ನಿನ್ನೆ ಈ ಭಾಗದಲ್ಲಿ ನಮ್ಮ ನಟರಾಜರವರು ಕಾಂಗ್ರೆಸ್ ಪಕ್ಷವನ್ನ ಯಾಕೆ ಗೆಲ್ಲಿಸಬೇಕು, ಅಭ್ಯರ್ಥಿಯ ಬಗ್ಗೆ ಮಾತನಾಡಿದ್ದೇನೆ ಅಂತ ಹೇಳಿದರು. ಈ ದೇಶಕ್ಕೆ ಮತ್ತೆ ಪುನಃ ಕಾಂಗ್ರೆಸ್ ಯಾಕೆ ಅಧಿಕಾರ ತರಬೇಕು ಅಂತಕ್ಕಂಥದ್ರ ಬಗ್ಗೆ ಪ್ರಶಾಂತ್ ಅವರು ಮಾತನಾಡಿದರು. ಜಯಪ್ರಕಾಶ್ ಹೆಗಡೆ ವ್ಯಕ್ತಿತ್ವದ ಬಗ್ಗೆ ನಿಮಗೇನು ಹೇಳಬೇಕಾಗಿಲ್ಲ. ನೇರ ನುಡಿಯ, ಅತ್ಯಂತ ಸಜ್ಜನ, ಪ್ರಾಮಾಣಿಕ, ಯಾವುದಾದ್ರೂ ಒಂದು ಕೆಲಸವನ್ನು ಕೈಗೆ ಹಿಡ್ಕೊಂಡು ಅದನ್ನ ಚಾಚು ತಪ್ಪದೆ ಮಾಡಿಕೊಡುವಂತ ಒಂದು ವ್ಯಕ್ತಿತ್ವ ಹೊಂದಿರತಕ್ಕಂಥ ಒಬ್ಬ ಮತ್ಸದ್ದಿ ರಾಜಕಾರಣಿ. ನಮ್ಮಲ್ಲೂ ಕೂಡ ಆಕಾಂಕ್ಷಿಗಳಿದ್ರು. ಇದೇ ತಾಲೂಕಿನ ಸುಧೀರ್ ಕುಮಾರ್ ಮುರಳಿ ಇದ್ರು, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷ ಅಂತ ಡಾಕ್ಟರ್ ಅಂಶುಮಂತ್ ಇದ್ರು, ಮತ್ತು ಎ I C ಸಿಯ ಇನ್ಚಾರ್ಜ್ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಸಂದೀಪ್ ಇದ್ರು. ಜಯಪ್ರಕಾಶ್ ಹೆಗಡೆ ಘೋಷಣೆ ಆದ ಬೆನ್ನಲ್ಲೇ ಅವರೆಲ್ಲರೂ ಜಯಪ್ರಕಾಶ್ ಹೆಗಡೆ ಪರ ಚುನಾವಣಾ ಪ್ರಚಾರದಲ್ಲಿ ತೊಡಗಿಕೊಂಡರು. ಇವತ್ತು ನಾವು ನನಗೆ ಬಹಳ ಆಶ್ಚರ್ಯ ಆಗ್ತದೆ, ಈ ದೇಶದಲ್ಲಿ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಭಾರತೀಯ ಜನತಾ ಪಕ್ಷ ಏನೇನು ಭರವಸೆಗಳನ್ನು ಕೊಟ್ಟಿತ್ತು ಅವಷ್ಟು ಸುಳ್ಳ. ಒಂದು ಸತ್ಯ ಇದ್ರೆ ಆಯ್ತು, ಓಟ್ ಕೊಡೋಣ. ಒಂದು ಹೌದಾ ಅಲ್ಲ? ಅಥವಾ ಇಲ್ಲಿ ಯಾರಾದರೂ ಭಾರತೀಯ ಜನತಾ ಪಕ್ಷದಲ್ಲಿ ಅಭಿಮಾನ ಇದ್ದಂಥವ್ರಿದ್ರೆ, ಅಥವಾ ಭಾರತೀಯ ಜನತಾ ಪಕ್ಷ ಹೇಳಿಕೆ ಯಾವ್ದಾದ್ರು ಸತ್ಯ ಆಗಿದ್ರೆ ಅವರು ಏನಾದರೂ ಪ್ರಶ್ನೆ ಕೇಳಿ ನಾನು ಉತ್ತರ ಕೊಡೋದಕ್ಕೆ ಬದ್ಧ ಇದ್ದೀನಿ. ಹಂಗೆ ಬಹಳ ಧೈರ್ಯದಿಂದ ಆ ಪ್ರಶ್ನೆಯನ್ನು ಇವತ್ತು ತಮ್ಮ ಮುಂದೆ ಹಾಕ್ಲಿಕ್ಕೆ ಬಯಸ್ತೇನೆ. ಯಾವುದು ಸತ್ಯ? ಒಂದು ಇಲ್ಲ. ಸುಳ್ಳು ಯಾವುದು? ಅನೇಕ ಸುಳ್ಳುಗಳು. ಗಡಿ ರಕ್ಷಣೆ ಮಾಡ್ತೀವಿ ಅಂತ ಹೇಳಿದ್ರು, ಅಧಿಕಾರಕ್ಕೆ ಬಂದ್ರೆ ಚೈನಾ ಸುಮಾರು ಹತ್ತು ಕಿಲೋಮೀಟರ್ಗೂ ಹೆಚ್ಚು ಜಾಗವನ್ನ ಈಗಾಗಲೇ ಭಾರತ ದೇಶದ ಗಡಿಯನ್ನ ಆಕ್ರಮಿಸಿದ್ದಾರೆ ಅಂತ ಹೇಳಿ ಎಲ್ಲ ಸುದ್ದಿ ಆಗ್ತಾ ಇದೆ, ಮಾಧ್ಯಮಗಳು ಹೇಳ್ತಾ ಇಲ್ಲ. ಒಂದೇ ಒಂದು ದಾಳಿ ಮಾಡಕ್ ಬಿಡೋದಿಲ್ಲ, ಚೌಕಿದಾರರಾಗಿ ದೇಶದ ಗಡಿ ಕಾಯ್ತೀವಿ ಅಂತ ಹೇಳಿದ್ರು. ದೇಶದ ಗಡಿ ಕಾಯೋದಿರ್ಲಿ ಸರ್. ಪಠಾನ್ಕೋಟ್ ದಾಳಿ, ಸೈನಿಕ ತರಬೇತಿ ಕೇಂದ್ರಕ್ಕೆ ನುಗ್ಗಿ ನಮ್ಮ ಸೈನಿಕರ ಮೇಲೆ ಗುಂಡು ಹಾರಿಸಿದ್ರು.
ಪುಲ್ವಾಮಾ ದಾಳಿ, ನಮ್ಮ ಸೈನಿಕ ಅನೇಕ ಸೈನಿಕರ ಬಲಿ ತೆಗೆದುಕೊಂಡು ಅಲ್ಲಿ ಕಾನೂನು ಸುವ್ಯವಸ್ಥೆಯ ಬೇಹುಗಾರಿಕೆಯ ವಿಫಲತೆಯಿಂದ ಅದನ್ನು ಚುನಾವಣೆ ಸಂದರ್ಭದಲ್ಲಿ ಬಳಸ್ಕೊಂಡ್ರು. ಅದು ಭಗವಂತನಿಗೆ ಗೊತ್ತು, ದೇವರಿಗೆ. ಈಗಾಗಲೇ ಒಬ್ಬ ನಿವೃತ್ತ ಆರ್ಮಿಯ ಮುಖ್ಯಸ್ಥ ಹೇಳಿದ್ದಾರೆ ಅದು ಹೇಗಾಯ್ತು ಅಂತ. ಅಲ್ಲೂ ಇವರು ನಮ್ಮನ್ನು ರಕ್ಷಣೆ ಮಾಡಲಿಲ್ಲ. ಡೀಸೆಲ್, ಪೆಟ್ರೋಲ್, ಗ್ಯಾಸ್, ದಿನನಿತ್ಯ ಬಳಕೆ ವಸ್ತುಗಳು ಬೆಲೆ ಗಗನಕ್ಕೆ ಹೋಗಿದೆ, ಕಾಂಗ್ರೆಸ್ ಅಧಿಕಾರಾವಧಿಯಲ್ಲಿ ಇಳಿಸ್ತೀವಿ ಅಂತ ಹೇಳಿದ್ರು. ಇಳಿಸೋದೋಗ್ಲಿ, ಕನಿಷ್ಠ ಅಷ್ಟಾದ್ರೂ ಮೇಂಟೈನ್ ಮಾಡ್ಲಿಕ್ಕೂ ಸಾಧ್ಯ ಆಗ್ಲಿಲ್ಲ. ಎಲ್ಲ ದುಪ್ಪಟ್ಟು ಮೂರು ಪಟ್ಟಾಗೋಯ್ತು ಬೆಲೆ. ಅಲ್ಲೂ ಸುಳ್ಳು, ಅದು ಸುಳ್ಳು. ಎರಡು ಕೋಟಿ ಜನರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು, ಅದೂ ಸುಳ್ಳು. ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು, ರೈತರ ಆದಾಯ ದುಪ್ಪಟ್ಟು ಮಾಡಲಿಲ್ಲ. ರೈತರು ದಿನನಿತ್ಯ ಬಳಸ್ತಕ್ಕಂಥ ರಸಗೊಬ್ಬರಗಳು, ಡೀಸೆಲ್ಲು, ಅವ್ರ ಬದುಕಿಗೆ ಅವ್ರ ಅವ್ರಿಗೆ ಬೇಕಾದಂತ ಎಲ್ಲ ಇನ್ಸೆಕ್ಟಿಸೈಡು ಅದೆಲ್ಲದನ್ನು ಡಬ್ಬಲ್ ಟ್ರಿಪಲ್ ಮಾಡಿ ಡಬ್ಬಲ್ ಮಾಡಿದ ಹೊರತು ರೈತರ ಆದಾಯ ಎಲ್ಲೂ ದ್ವಿಗುಣ ಆಗಲಿಲ್ಲ. ರೈತರ ಸಾಲ ಮನ್ನಾ ಮಾಡಲಿಲ್ಲ. ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಜಿ ಎಸ್ ಟಿ ಹಾಕಿ ರೈತರಿಂದ ರೈತರನ್ನು ಸುಲಿಗೆ ಮಾಡಿ ಇವತ್ತು ರೈತರಿಗೆ ಕಿಸಾನ್ ಸನ್ಮಾನ್ ಅಂತ ಹೇಳಿ ಆರು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ. ಅದು ನಮ್ಮ ರಾಜ್ಯ ಸರ್ಕಾರ. ಹಿಂದೆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಕೊಟ್ಟಂತ, ಕಳೆದ ಬಾರಿ ಕೊಟ್ಟಂತ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನ ಈಡೇರಿಸಿದ್ದಾರೆ. ಈ ವರ್ಷ ಕೊಟ್ಟಂತ ನೀವು ಅಧಿಕಾರಕ್ಕೆ ತಂದ್ರೆ ಐದು ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಹೇಳಿದ್ರು. ಐದು ಗ್ಯಾರಂಟಿಗಳು ಕೇವಲ ಹತ್ತೇ ತಿಂಗಳೊಳಗಡೆ ಅವಷ್ಟು ಅನುಷ್ಠಾನಕ್ಕೆ ಬಂದು ಒಂದಲ್ಲ ಒಂದು ಗ್ಯಾರಂಟಿ ಪ್ರತಿಯೊಬ್ಬರ ಮನೆಗೂ ಬರ್ತಾ ಇದೆ. ಕೆಲವರು ಐದು ಸಿಗ್ತಾ ಇದೆ. ಇವತ್ತು ಬರಗಾಲ ಇಡೀ ರಾಜ್ಯಾದ್ಯಂತ. ನಮ್ಮ ಹತ್ರ ಸಾವಿರಾರು ಕೋಟಿ ತೆರಿಗೆ ತಗೊಂಡಿದ್ದಾರೆ, ನಮ್ಮ ಪಾಲು ಕೊಡಬೇಕು.
ಪಾಲ್ ಕೂಡ ಹೋಗ್ಲಿ, ಬರಗಾಲಕ್ಕೆ ದುಡ್ಡು ಪ್ರಸ್ತಾವನೆ ಕಳಿಸಿದ್ರೆ ಒಂದು ನ್ಯಾಯ ಪೈಸೆ ಬರಗಾಲಕ್ಕೆ ದುಡ್ಡು ಬಿಡುಗಡೆ ಮಾಡಿಲ್ಲ. ಆದ್ರೂ ಕೂಡ ನಾವೆಲ್ಲೂ ಹಿಂದೆ ಮುಂದೆ ಪಟ್ಟಿಲ್ಲ. ಶಕ್ತಿ ಮೀರಿ ಕುಡಿಯುವ ನೀರಿಗೆ, ರೈತರ ಸಾಲ ರೈತರ ಬಡ್ಡಿ ಮನ್ನಾ ಮಾಡುವಂತ ಅನೇಕ ಇತಿಹಾಸ ಇದೆ, ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಹಿಂದೂ ಧರ್ಮದ ರಕ್ಷಣೆಗೆ, ಪಾಲನೆಗೆ, ಸನಾತನದ ಧರ್ಮದ ರಕ್ಷಣೆಗೆ ಅನೇಕ ಮಠಾಧಿಪತಿಗಳು ತಮ್ಮ ಎಲ್ಲ ಸ್ವಾರ್ಥವನ್ನ ತ್ಯಾಗ ಮಾಡಿ ಅದಕ್ಕೋಸ್ಕರ ದುಡಿತಾ ಇದ್ದಾರೆ ಇವತ್ತು ಹಗಲು ರಾತ್ರಿ. ಅವ್ರಿಗೆ ನಮ್ಮ ಒಳಿತು ಪ್ರೋತ್ಸಾಹ ಮಾತ್ರ ಸಾಕು, ಉಳಿಸೋದಕ್ಕೆ ಅವರಿದ್ದಾರೆ. ಓಟಿಗೋಸ್ಕರ ಧರ್ಮವನ್ನು ಒಡೆದಾಳಿ ಅಧಿಕಾರಕ್ಕೆ ಬಂದು ಇವತ್ತು ಹಿಂದೂ, ಕ್ರಿಶ್ಚಿಯನ್, ಮುಸಲ್ಮಾನ್, ಜೈನ, ಪಾರ್ಸಿಗಳು, ಸಿಖ್ಖರು ಇವರ ಮಧ್ಯೆ ವಿಷ ಬೀಜವನ್ನು ಬಿತ್ತಿ ಧರ್ಮದ ಹೆಸರಿನಲ್ಲಿ ಮತ ಪಡೆದು ಇವತ್ತು ದೇಶವನ್ನು ಹೊಡಿತಕ್ಕಂಥ ಕೆಲಸಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷ ಕೈ ಹಾಕಿ. ಕೇಳಕ್ ಬಹಳ ಚಂದ ನಮಗೆ, ಬಹಳ ಸುಂದರ ಅವ್ರ ಭಾಷಣ ಕೇಳೋದಕ್ಕೆ. ಹಿಂದೆ ಒಂದು ಗಾದೆ ಹೇಳೋದು, ದೂರದ ಬೆಟ್ಟ ನುಣ್ಣಗೆ ಅಂತ. ಅಲ್ಲಿ ಹೋದ್ಮೇಲೆ ಗೊತ್ತು ಅದು ಅಂಕು ಒಂಕು ಡೊಂಕುಗಳು, ಮುಳ್ಳು ಕಲ್ಲು ಜರಿ ತೊರೆ. ಬಿಜೆಪಿ ಅದೇ ತರ ಹೇಳೋದೆಲ್ಲ ನಯಸ್ಸು ಪಾಲಿಶ್ ಮಾಡೋಂಥದ್ದು ಏನೂ ಇಲ್ಲ. ಈ ದೇಶದ ಸಾಲವನ್ನ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಷ್ಟಿತ್ತು ಅದ್ರ ನಾಲ್ಕು ಪಟ್ಟು ಜಾಸ್ತಿ ಮಾಡಿದ್ದಾರೆ. ದೇಶ ದಿವಾಳಿ ಹತ್ರ ಹೋಗ್ತಾ ಇದೆ. ಇವ್ರಿಗೆ ಓಟ್ ಕೊಡ್ಬೇಕಾ ಹೇಳಿ, ನೀವೇ ಹೇಳಿ, ನೀವು ತೀರ್ಮಾನ ಮಾಡಿ. ಒಂದು ಬದುಕು, ಬದುಕಿನ ಆಧಾರದ ಮೇಲೆ ಜನರಿಗೆ ಬದುಕು ಕೊಟ್ಟು ಈ ದೇಶ ಕಟ್ಟಬೇಕು. ಬದುಕು ಅಂದ್ರೆ ಏನು? ಈಗ ನಾವು ಕೊಟ್ಟಂತ ಪಂಚಭಾಗ್ಯಗಳು, ಈಗಾಗಲೇ ಕೇಂದ್ರ ಘೋಷಣೆ ಮಾಡಿರ್ತಕ್ಕಂಥ ಹೊಸ ಪಂಚಭಾಗ್ಯಗಳು, ಸಮಾನ ಬದುಕು, ಬಾಳ್ವೆ, ಸೋದರತ್ವ, ವಿಶ್ವಾಸದ ಮೇಲೆ ಈ ದೇಶದ ಬದುಕು, ಈ ದೇಶದ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಮುಂದಿನ ಯುವ ಪೀಳಿಗೆಗೆ ಸಮಾನತೆಯ ಮುಖಾಂತರ ಬದು ಬುನಾದಿಯನ್ನು ಹಾಕ್ತಕ್ಕಂಥ ಅವಶ್ಯಕತೆ ಇದೆ. ಒಡೆದು ಮಡಿಕೆ ಹೊಡೆಯುತ್ತೆ, ಗಾಜು ಹೊಡಿತದೆ, ಕೂಡ್ಸಕ್ಕಾಗೋದಿಲ್ಲ, ಸುಲಭ ಅಲ್ಲ. ಇವರು ಹೊಡಿತಾ ಇದ್ದಾರೆ ಈಗ. ಅದನ್ನು ಕೂಡ್ಸೋದಕ್ಕೆ ನಾವು ನಮ್ಮ ದೇಶದ ಕನಸಿನ ಭವಿಷ್ಯದ ರಾಜಕಾರಣಿ ರಾಹುಲ್ ಗಾಂಧಿ ಅವರು ಪಾದಯಾತ್ರೆ ಮಾಡಿದ್ರು.
ಇದು ಪ್ರಪಂಚದ ಇತಿಹಾಸ ಪುಟಗಳಲ್ಲಿ ಬರೆದಿರ್ತಕ್ಕಂಥ ಒಂದು ಯಾತ್ರೆ ಇದು. ಜನರ ಮನಸ್ಸನ್ನು ಒಗ್ಗೂಡಿಸ್ತಕ್ಕಂಥ, ಜನರಿಗೆ ನ್ಯಾಯ ಕೊಡ್ತಕ್ಕಂಥ ಮೊದಲ ಹಂತದ ಪಾದಯಾತ್ರೆ ಎಲ್ಲರನ್ನೂ ಒಟ್ಟು ಮಾಡ್ತಕ್ಕಂಥದ್ದು. ಎರಡನೇ ಹಂತದ ಪಾದಯಾತ್ರೆ ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥದ್ದು. ಸಂವಿಧಾನದಲ್ಲಿ ಏನು ಆಶಯಗಳಿದಾವೆ ಅದನ್ನು ರಕ್ಷಣೆ ಮಾಡಿ ಪ್ರತಿಯೊಬ್ಬ ಮಗು ಹುಟ್ಟಿನಿಂದ ಸಾಯುವವರೆಗೂ ಜಾತಿ ಮತ ಧರ್ಮ ಧರ್ಮದ ಭೇದ ಇಲ್ಲದೆ ಎಲ್ರಿಗೂ ನ್ಯಾಯ ಕೊಡ್ತಕ್ಕಂಥ ಸಂವಿಧಾನ ನಮ್ಮ ಭಾರತ ದೇಶದ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥದ್ದು. ಅದನ್ನು ಸುಟ್ಟಾಕ್ತಕ್ಕಂಥ ಅತ್ಯಂತ ಕೆಳಮಟ್ಟಕ್ಕೆ ಭಾಷಣ ಮಾಡ್ತಕ್ಕಂಥ ರಾಜಕಾರಣಿಗಳು ಕೂಡ ಬಿಜೆಪಿ ಇದ್ದಾರೆ. ಅವ್ರಿಗೆ ನಾಚಿಕೆ ಆಗ್ಬೇಕು. ಅನೇಕ ರಾಷ್ಟ್ರಗಳ ಸಂವಿಧಾನವಾದ ಅಧ್ಯಯನ ಮಾಡಿ ಭಾರತಕ್ಕೆ ಆದಂತಹ ದೊಡ್ಡ ಸಂವಿಧಾನವನ್ನ ಕೊಟ್ಟಿದ್ದಾರೆ. ಮತ್ತು ಅದನ್ನು ರಕ್ಷಣೆ ಮಾಡಿ ಉಳಿಸಿ ಬೆಳೆಸ್ಕೊಂಡು ಹೋದ್ರೆ ನಮ್ಗೆ ನಿಮಗೆಲ್ಲ ಬಹಳ ದೊಡ್ಡ ಭವಿಷ್ಯ ಈ ದೇಶದಲ್ಲಿ. ಇಲ್ಲದಿದ್ರೆ ನಮ್ಮ ಕಾಲನ್ನ ನಾವು ಕಡ್ಕೊಂಡು ನಮ್ಮ ಅಂತ್ಯವನ್ನು ನಾವೇ ಕಂಡುಕೊಳ್ತಕ್ಕಂಥ ಪರಿಸ್ಥಿತಿ ಏನ್ ಜಾಸ್ತಿ ದೂರ ಇಲ್ಲ ಇವರು ಮತ್ತೆ ಅಧಿಕಾರಕ್ಕೆ ಬಂದ್ರೆ. ಹಾಗಾಗಿ ಇದೆಲ್ಲದನ್ನು ಗಮನದಲ್ಲಿಟ್ಕೊಂಡು ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಬೇಕು. ಮತ್ತೆ ಐದು ಭಾಗ್ಯಗಳ ಬಗ್ಗೆ ತಾವು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಬೇಕು. ಕೊಟ್ಟಂತ ಭಾಗ್ಯಗಳ ಬಗ್ಗೆ ಯಾರಿಗೆ ಬಂದಿದೆ, ಯಾರಿಗೆ ಬಂದಿಲ್ಲ, ಯಾಕೋಸ್ಕರ ಬಂದಿಲ್ಲ ಅನ್ನೋದೊಂದು ಮಾಹಿತಿನ ಶಶಿಕುಮಾರ್ ಅವರಿಗೆ ತಲುಪಿಸಿ ಅದಕ್ಕೆ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ತಾರೆ. ಸೂಕ್ಷ್ಮವಾಗಿ ಇವತ್ತು ಮಾತಾಡ್ತಾ ಹೋದ್ರೆ ಬಹಳ ಸಮಯ ಬೇಕಾಗ್ತದೆ. ಇವತ್ತು ಇಡೀ ರಾಜ್ಯದಲ್ಲಿ ಬರಗಾಲ. ಈ ರಾಜ್ಯದಲ್ಲಿ ಒಂದೇ ಒಂದು ಅಣೆಕಟ್ಟುಗಳು ತುಂಬಿಲ್ಲ, ಒಂದೇ ಒಂದು ಅಣೆಕಟ್ಟುಗಳು ತುಂಬಿಲ್ಲ. ಆದ್ರೂ ಕೂಡ ಕಳೆದ ಅವರ ಅಧಿಕಾರ ಅವಧಿಯಲ್ಲಿ ವಿದ್ಯುತ್ ಶಕ್ತಿ ಕೊಟ್ಟಲ್ಲ, ಅತ್ಯಂತ ಗುಣಮಟ್ಟದ ಹೆಚ್ಚು ಸಮಯವನ್ನ ನಾವು ಕರೆಂಟ್ ಕೊಟ್ಟಿದ್ದೀವಿ. ಪ್ರಶಾಂತ್, ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭ ಎರಡ್ ಸಾವಿರದ ಹದಿಮೂರರಲ್ಲಿ ಡಿ ಕೆ ಶಿವಕುಮಾರ್ ಅವರು ಇಂಧನ ಸಚಿವರಾಗಿದ್ದಂತ ಸಂದರ್ಭದಲ್ಲಿ ಪಾವಗಡದಲ್ಲಿ ಒಂದು ಸೋಲಾರ್ ಪಾರ್ಕ್ ಮಾಡಿದರು. ಅವತ್ತು ನಟರಾಜ್ ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಸೋಲಾರ್ ಪಾರ್ಕ್, ಅತಿ ದೊಡ್ಡ ಕರೆಂಟ್ ಉತ್ಪಾದನೆ ಮಾಡುವಂತ ಒಂದು ಸೋಲಾರ್ ಪಾರ್ಕ್. ಅದಿಲ್ಲದೆ ಇದ್ರೆ ನಮ್ಗೆ ಇವತ್ತು ಕರೆಂಟು ಇಲ್ಲ, ನೀರು ಇಲ್ಲ. ಈಗ ಈಗಿನ ಬಿಜೆಪಿ ಸರ್ಕಾರ ಅದನ್ನು ನಾಲ್ಕನೇ ಸ್ಥಾನಕ್ಕೆ ತಂದಿದೆ, ಪ್ರಥಮ ಸ್ಥಾನದಲ್ಲಿ ಇದ್ದಿದ್ದನ್ನ. ಒಂದೇ ಒಂದು ಮೆಗಾವಾಟ್ ಕರೆಂಟ್ ಉತ್ಪಾದನೆ ಮಾಡ್ತಕ್ಕಂಥ ಕೆಲಸ ಎಲ್ಲೂ ನಡೀಲಿಲ್ಲ. ಒಂದು ಕೆರೆ ಹೂಳು ತೆಗಿಲಿಲ್ಲ, ಒಂದು ಡ್ಯಾಮ್ ಕಟ್ಟಲಿಲ್ಲ ರೈತರಿಗೂ ನೀರಾವರಿಗೋಸ್ಕರ. ಇವರು ಮತ್ತೆ ಅಧಿಕಾರ ಕೊಡ್ಬೇಕಾ ಸುಳ್ಳು ಹೇಳೋರಿಗೆ?
ನಾನು ಕೈ ಮುಗಿದು, ಇನ್ನು ಬಹಳಷ್ಟು ವಿಚಾರ ಇದೆ, ಮುಂದೆ ಮಾತಾಡೋಣ. ಎರಡು ಕೋಟಿ ಉದ್ಯೋಗನೂ ಕೊಡಲ್ಲ, ಯುವಕರ ಬದುಕನ್ನು ಬೀದಿಗೆ ತಂದ್ರು. ರಾಜೀವ್ ಗಾಂಧಿ ತಂದಂತ I T B T ಆ ಕಾರ್ಯಕ್ರಮದಲ್ಲಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಅಭಿವೃದ್ಧಿ ಮಾಡಿ ಇವತ್ತು ನಮ್ಮ ದೇಶದ ಮಕ್ಕಳು ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಹೋಗಿ ನಮ್ಮ ದೇಶದ ಛಾಪನ್ನು ಮೂಡಿಸಿದ್ದಾರೆ. ಆ ಕುಟುಂಬಗಳಿಗೆ ಆಶ್ರಯದಾತರಾಗಿದ್ದಾರೆ. ಅದು ಹೊರತುಪಡಿಸಿದ್ರೆ ಇವತ್ತು ಯಾವುದು ಉದ್ಯೋಗ ಕೊಡುವಂತ, ಉದ್ಯೋಗ ಕೊಡಿಸ್ತಕ್ಕಂಥ ಯಾವುದೇ ಯೋಜನೆಗಳನ್ನು ಇವರು ರೂಪಿಸಲಿಲ್ಲ. ನಿಮಗೆ ಗೊತ್ತು, ಪ್ರಪಂಚದ ಯಾವುದೇ ಪ್ರಧಾನಮಂತ್ರಿಗಳು ಬರಲಿ, ಪ್ರಪಂಚದ ಯಾವುದೇ ಪ್ರೆಸಿಡೆಂಟ್ ಅಧ್ಯಕ್ಷಗಳು ಬರಲಿ, ಬೆಂಗಳೂರಿಗೆ ಬಂದು ಎಸ್ ಎಂ ಕೃಷ್ಣ ನಡೆಸ್ತಕ್ಕಂಥ ಸರ್ಕಾರದ ಇಲ್ಲಿ ಬಂದಿರತಕ್ಕಂಥ ಮಾಹಿತಿ ತಂತ್ರಜ್ಞಾನದ ಬಗ್ಗೆ ಅಧ್ಯಯನ ಮಾಡಿ ದೆಹಲಿಗೆ ಹೋಗಿ ಬೆಂಗಳೂರಿಗೆ ಬರ್ತಿದ್ರು. ಈಗ ದೆಹಲಿಗೂ ಇಲ್ಲ, ಬೆಂಗಳೂರಿಗೂ ಇಲ್ಲ. ಇವ್ರು ಕೈ ಮುಗಿದು ಬನ್ನಿ ಬನ್ನಿ ಅಂದ್ರು ಬರ್ತಾ ಇಲ್ಲ. ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾನು ದೇಶಕ್ಕೋಸ್ಕರ ಅಲ್ದಿದ್ರು ಅಟ್ಲೀಸ್ಟ್ ನಮ್ಮ ಬದುಕಿಗೆ, ನಮ್ಮ ಭವಿಷ್ಯಕ್ಕೆ, ನಮ್ಮ ಮುಖ್ಯ ಮುಂದಿನ ಯುವ ಪೀಳಿಗೆಗೆ, ನಮ್ಮ ಕೂಲಿ ಕಾರ್ಮಿಕರಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ ಉತ್ತಮ ಭವಿಷ್ಯ ಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.